തനു നിന്നു മനവു നിന്നു തനു നിന്നു മനവു നിന്നു എന്ന ജീവന ജീവനു നിന്നു നു നിന്നവന ഋണവും മാത്ര വിനന്നത ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ ಅವ್ಯಕ್ತ ಬಾಗ್ತಾದ ರಿವೈಸ್ ಮುರಳಿಯ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಎಂಟು ಸತ್ಯ ಸ್ನೇಹಿಯಾಗಿ ಎಲ್ಲ ಹೊರೆಯನ್ನು ತಂದೆಗೆ ಕೊಟ್ಟು ಮೋಜನ್ನು ಅನುಭವ ಮಾಡಿ ಪರಿಶ್ರಮದಿಂದ ಮುಕ್ತರಾಗಿ ಇಂದು ಬಾಗ್ತಾದರವರು ತನ್ನ ಎಲ್ಲ ಕಡೆ ಇರುವಂತಹ ನಿಶ್ಚಿಂತ ಚಕ್ರವರ್ತಿಗಳ ಸಂಘಟನೆಯನ್ನು ನೋಡ್ತಿದ್ದಾರೆ ಇಷ್ಟು ದೊಡ್ಡ ರಾಜರ ಸಭೆ ಪೂರ್ತಿ ಕಲ್ಪದಲ್ಲಿ ಈ ಸಂಗಮದ ಸಮಯದಲ್ಲಿರ್ತದೆ ಸ್ವರ್ಗದಲ್ಲೂ ಸಹ ಇಷ್ಟು ದೊಡ್ಡ ರಾಜರ ಸಭೆ ಇರೋದಿಲ್ಲ ಆದರೆ ಈಗ ಬಾಪ್ತಾದರವರು ಸರ್ವ ರಾಜರ ಸಭೆಯನ್ನು ನೋಡಿ ಹರ್ಷಿತರಾಗ್ತಿದ್ದೇವೆ ದೂರದಲ್ಲಿರುವವರು ಹೃದಯದ ಸಮೀಪ ಕಂಡು ಬರ್ತಿದ್ದಾರೆ ತಾವೆಲ್ಲರೂ ನಯನಗಳಲ್ಲಿ ಸಮಾವೇಶ ಆಗಿದ್ದೀರಿ ಅವರು ಹೃದಯದಲ್ಲಿ ಸಮಾವೇಶ ಆಗಿದ್ದಾರೆ ಎಷ್ಟು ಸುಂದರ ಸಭೆಯಾಗಿದೆ ಈ ವಿಶೇಷ ದಿನದಂದು ಎಲ್ಲರ ಚೆಹರೆಗಳ ಮೇಲೆ ಅವ್ಯಕ್ತ ಸ್ಥಿತಿಯ ಸ್ಮೃತಿಯ ಹೊಳಪು ಕಂಡುಬರ್ತಿದೆ ಎಲ್ಲರ ಹೃದಯದಲ್ಲಿ ತಂದೆಯ ಸ್ಮೃತಿ ಸಮಾವೇಶವಾಗಿದೆ ಆದಿದೇವ ತಂದೆ ಹಾಗೂ ಶಿವ ತಂದೆ ಇಬ್ಬರೂ ಎಲ್ಲ ಮಕ್ಕಳನ್ನು ನೋಡಿ ಹರ್ಷಿತರಾಗ್ತಿದ್ದಾರೆ ಈ ದಿನ ಬೆಳಗ್ಗೆ ಎರಡು ಗಂಟೆಯಿಂದ ಬಾಗ್ತಾದರವರ ಕೊರಳಿನಲ್ಲಿ ಭಿನ್ನ ಭಿನ್ನ ಪ್ರಕಾರವಾದ ಮಾಲೆಗಳಿತ್ತು ಈ ಹೂವಿನ ಮಾಲೆಗಳು ಸಹಜವಾಗಿರ್ತದೆ ವಜ್ರಗಳ ಮಾಲೆಯೂ ಸಹ ದೊಡ್ಡದೇನಲ್ಲ ಆದರೆ ಸ್ನೇಹದ ಅಮೂಲ್ಯ ರತ್ನಗಳ ಮಾಲೆ ಅತಿ ಶ್ರೇಷ್ಠವಾಗಿದೆ ಪ್ರತಿಯೊಂದು ಮಗುವಿನ ಹೃದಯದಲ್ಲಿ ಇಂದು ವಿಶೇಷವಾಗಿ ಸ್ನೇಹ ಇಮರ್ಜಾಯಿತು ಬಕ್ತಾದರವರ ಬಳಿ ನಾಲ್ಕು ಪ್ರಕಾರದ ಮಾಲೆಗಳು ಇಮರ್ಜಾಗಿತ್ತು ಮೊದಲನೇ ನಂಬರಿನವರು ತಂದೆಯ ಸಮಾನರಾಗುವ ಶ್ರೇಷ್ಠ ಪುರುಷಾರ್ಥ ಮಾಡುವಂತಹ ಮಕ್ಕಳಿದ್ದಾರೆ ಅಂತಹ ಮಕ್ಕಳು ಮಾಲೆಯ ರೂಪದಲ್ಲಿ ತಂದೆಯ ಕೊರಳಿನಲ್ಲಿ ಪೋಣಿಸಲ್ಪಡ್ತಾರೆ ಮೊದಲನೇ ಮಾಲೆ ಎಲ್ಲದಕ್ಕಿಂತ ಚಿಕ್ಕದಾಗಿತ್ತು ಎರಡನೇ ಮಾಲೆ ಹೃದಯದ ಸ್ನೇಹ ಸಮೀಪ ಸಮಾನರಾಗುವ ಪುರುಷಾರ್ಥಿ ಮಕ್ಕಳ ಮಾಲೆಯಾಗಿದೆ ಮೊದಲನೇ ಮಾಲೆಯವರು ಶ್ರೇಷ್ಠ ಪುರುಷಾರ್ಥಿಗಳು ಎರಡನೇ ಮಾಲೆಯವರು ಪುರುಷಾರ್ಥಿಯಾಗಿದ್ದಾರೆ ಮೂರನೇ ಮಾಲೆ ಇದು ದೊಡ್ಡದಾಗಿತ್ತು ಅವರಲ್ಲಿ ಸ್ನೇಹವೂ ಇದೆ ತಂದೆಯ ಸೇವೆಯಲ್ಲಿ ಜೊತೆಗಾರರೂ ಸಹ ಆಗಿದ್ದಾರೆ ಆದರೆ ಕೆಲವೊಮ್ಮೆ ತೀವ್ರ ಪುರುಷಾರ್ಥಿ ಕೆಲವೊಮ್ಮೆ ಬಿರುಗಾಳಿಯನ್ನು ಹೆಚ್ಚು ಎದುರಿಸುವಂಥವರು ಆದರೆ ಬಯಕೆಯೂ ಇದೆ ಸಂಪನ್ನರಾಗುವ ಇಚ್ಛೆಯೂ ಸಹ ಚೆನ್ನಾಗಿರ್ತದೆ ನಾಲ್ಕನೇ ಮಾಲೆಯಾಗಿದೆ ದೂರು ಕೊಡುವಂಥವರದ್ದು ಭಿನ್ನ ಭಿನ್ನ ಪ್ರಕಾರದ ಮಕ್ಕಳ ಮಾಲೆ ಅವ್ಯಕ್ತ ಫರಿಷ್ಠ ಚೆಹರೆಯ ರೂಪದಲ್ಲಿ ಮಾಲೆಯಾಗಿತ್ತು ಬಾಕ್ತಾದರವರು ಭಿನ್ನ ಭಿನ್ನ ಮಾಲೆಗಳನ್ನು ನೋಡಿ ಖುಷಿ ಪಡ್ತಿದ್ದೇವೆ ಹಾಗೂ ಸ್ನೇಹ ಮತ್ತು ಸಕಾಶವನ್ನು ಜೊತೆ ಜೊತೆಯಲ್ಲಿ ಕೊಡ್ತಿದ್ದೇವೆ ಈಗ ನಾನು ಯಾರು ಎಂದು ಯೋಚನೆ ಮಾಡಿ ಆದರೆ ಎಲ್ಲ ಕಡೆಯ ಮಕ್ಕಳಲ್ಲಿ ಈಗ ಏನಾದರೂ ಮಾಡಬೇಕು ಎನ್ನುವ ವಿಶೇಷ ಸಂಕಲ್ಪ ವರ್ತಮಾನ ಸಮಯದಲ್ಲಿ ಹೃದಯದಲ್ಲಿ ಇಮರ್ಜಾಗಿದೆ ಈ ಹುಮ್ಮಸ್ಸು ಉತ್ಸಾಹ ಹೆಚ್ಚಿನ ಪ್ರಮಾಣದಲ್ಲಿ ಸಂಕಲ್ಪ ರೂಪದಲ್ಲಿದೆ ಸ್ವರೂಪದಲ್ಲಿ ನಂಬರ್ ಆಗಿದ್ದಾರೆ ಆದರೆ ಸಂಕಲ್ಪದಲ್ಲಿ ಇಲ್ಲ ಭಾಗ್ತಾದ ಸ್ನೇಹದ ದಿನದಂದು ಸಮರ್ಥ ದಿನ ಎಲ್ಲ ಮಕ್ಕಳಿಗೆ ವಿಶೇಷ ಹೃದಯದ ಆಶೀರ್ವಾದಗಳನ್ನು ಹಾಗೂ ಹೃದಯದ ಶುಭಾಶಯಗಳನ್ನು ಕೊಡ್ತಿದ್ದಾರೆ ಇಂದು ವಿಶೇಷವಾಗಿ ಸ್ನೇಹದ ದಿನ ಆಗಿರುವ ಕಾರಣ ಹೆಚ್ಚು ಸ್ನೇಹದಲ್ಲಿ ಮುಳುಗಿ ಹೋಗಿದ್ದಾರೆ ಇದೇ ರೀತಿ ಪುರುಷಾರ್ಥದಲ್ಲಿ ಸದಾ ಸ್ನೇಹದಲ್ಲಿ ಮುಳುಗಿ ಹೋಗಿ ಲವಲೀನರಾಗಬೇಕೆಂದರೆ ಸಹಜ ಸಾಧನೆಯಾಗಿದೆ ಸ್ನೇಹ ಹೃದಯದ ಸ್ನೇಹವಾಗಿದೆ ತಂದೆಯ ಪರಿಚಯ ಸ್ಮೃತಿ ಸಹಿತವಾಗಿ ಸ್ನೇಹವಿದೆ ತಂದೆಯ ಪ್ರಾಪ್ತಿಗಳ ಸ್ನೇಹ ಸಂಪನ್ನ ಸ್ನೇಹವಾಗಿದೆ ಸ್ನೇಹ ಬಹಳ ಸಹಜ ಸಾಧನವಾಗಿದೆ ಏಕೆಂದರೆ ಸ್ನೇಹಿ ಆತ್ಮ ಪರಿಶ್ರಮದಿಂದ ಬಿಡುಗಡೆಯಾಗ್ತದೆ ಸ್ನೇಹದಲ್ಲಿ ಲವಲೀನವಾಗಿರುವ ಕಾರಣ ಸ್ನೇಹದಲ್ಲಿ ಮುಳುಗಿರುವ ಕಾರಣ ಯಾವುದೇ ಪ್ರಕಾರದ ಪರಿಶ್ರಮ ಮನೋರಂಜನೆಯ ರೂಪದಲ್ಲಿ ಅನುಭವ ಆಗ್ತದೆ ಸ್ನೇಹಿ ಸ್ವತಃವಾಗಿಯೇ ಬಾನ ದೇಹ ಸಂಬಂಧ ದೇಹ ಪ್ರಪಂಚಕ್ಕಿಂತ ಮೇಲೆ ಸ್ವತಃವಾಗಿ ಸ್ನೇಹದಲ್ಲಿ ಲೀನವಾಗಿರ್ತಾರೆ ಹೃದಯದ ಸ್ನೇಹ ತಂದೆಗೆ ಸಮೀಪತೆಯನ್ನು ಜೊತೆಯನ್ನು ಸಮಾನತೆಯನ್ನು ಅನುಭವ ಮಾಡಿಸುತ್ತದೆ ಸ್ನೇಹಿ ಸದಾ ತಂದೆಯ ಆಶೀರ್ವಾದಗಳಿಗೆ ಪಾತ್ರನಾಗಿದ್ದೇನೆಂದು ತಿಳಿತರೆ ಸ್ನೇಹ ಅಸಂಭವವನ್ನು ಸಹ ಸಂಭವ ಮಾಡುತ್ತದೆ ಸದಾ ತಮ್ಮ ಮಸ್ತಕದಲ್ಲಿ ತಲೆಯ ಮೇಲೆ ತಂದೆಯ ಸಹಯೋಗದ ಸ್ನೇಹದ ಕೈಯನ್ನು ಅನುಭವ ಮಾಡುತ್ತೀರಿ ನಿಶ್ಚಯ ಬುದ್ಧಿ ನಿಶ್ಚಿಂತವಾಗಿರ್ತೀರಿ ತಾವೆಲ್ಲ ಆದಿ ಸ್ಥಾಪನೆಯ ಮಕ್ಕಳಿಗೆ ಆದಿ ಸಮಯದ ಅನುಭವ ಇದೆ ಈಗಲೂ ಸಹ ಸೇವೆಗೆ ನಿಮಿತ್ತರಾದ ಆದಿರತ್ನ ಮಕ್ಕಳಿಗೆ ಅನುಭವವಿದೆ ಆದಿಯಿಂದ ಎಲ್ಲ ಮಕ್ಕಳಿಗೆ ತಂದೆ ಸಿಕ್ಕಿದ್ದಾರೆ ಈ ಸ್ಮೃತಿಯಿಂದ ಸ್ನೇಹದ ನಶೆ ಎಷ್ಟಿತ್ತು ಜ್ಞಾನ ನಂತರ ಸಿಕ್ತದೆ ಆದರೆ ಅದಕ್ಕಿಂತಲೂ ಮೊಟ್ಟಮೊದಲನೇ ನಶೆ ಸ್ನೇಹದಲ್ಲಿ ಸಮಾವೇಶವಾಗಿದೆ ತಂದೆ ಸ್ನೇಹದ ಸಾಗರರಾಗಿದ್ದಾರೆ ಅಂದಾಗ ಮೆಜಾರಿಟಿ ಮಕ್ಕಳು ಸ್ನೇಹದ ಸಾಗರನಲ್ಲಿ ಮುಳುಗಿ ಹೋಗಿದ್ದೀರಿ ಅರ್ಥಾತ್ ಪುರುಷಾರ್ಥದ ಮಾರ್ಗದಲ್ಲಿ ಬಹಳ ತೀವ್ರವಾಗಿ ಮುಂದೆ ಬರೆದಿದ್ದೀರಿ ಕೆಲವು ಮಕ್ಕಳು ಸ್ನೇಹದ ಸಾಗರದಲ್ಲಿ ಮುಳುಗಿ ಹೋಗಿರ್ತಾರೆ ಕೆಲವರು ಕೇವಲ ಮಿಂದು ಹೊರಗಡೆ ಬಂದು ಬಿಡ್ತಾರೆ ಆದ್ದರಿಂದ ಸಾಗರದಲ್ಲಿ ಮುಳುಗಿ ಹೋದ ಮಕ್ಕಳಿಗೆ ಪರಿಶ್ರಮ ಎಷ್ಟು ಕಡಿಮೆ ಇರುತ್ತದೆಯೋ ಅಷ್ಟು ಇವರಿಗೆ ಇರೋದಿಲ್ಲ ಕೆಲವೊಮ್ಮೆ ಪರಿಶ್ರಮ ಕೆಲವೊಮ್ಮೆ ಪ್ರೀತಿ ಎರಡರಲ್ಲಿ ಇರ್ತಾರೆ ಯಾರು ಸ್ನೇಹದಲ್ಲಿ ಲವಲೀನರಾಗಿರ್ತಾರೆ ಅವರು ಸದಾ ತನ್ನನ್ನು ಛತ್ರಛಾಯೆಯ ಒಳಗಿರುವ ಅನುಭವ ಮಾಡ್ತಾರೆ ಹೃದಯದ ಸ್ನೇಹಿ ಮಕ್ಕಳು ಕಷ್ಟವನ್ನೂ ಸಹ ಪ್ರೀತಿಯಲ್ಲಿ ಬದಲಾವಣೆ ಮಾಡ್ತಾರೆ ಅವರ ಮುಂದೆ ಬೆಟ್ಟದಂಥ ಸಮಸ್ಯೆಯೂ ಸಹ ಬೆಟ್ಟವಲ್ಲ ಆದರೆ ಹತ್ತಿಯ ಸಮಾನ ಅನುಭವವಾಗ್ತದೆ ಕಲ್ಲು ಸಹ ನೀರಿನ ಸಮಾನ ಅನುಭವ ಆಗ್ತದೆ ಅಂದಾಗ ಈ ದಿನ ವಿಶೇಷ ಸ್ನೇಹದ ವಾಯುಮಂಡಲದಲ್ಲಿ ಇದ್ದು ಅನುಭವ ಮಾಡಿದ್ದೀರಿ ಕಷ್ಟವನ್ನಿಸುತ್ತದೆಯೋ ಮನೋರಂಜನೆಯ ಅನುಭವ ಆಗಿದೆಯೋ ಈ ದಿನ ಎಲ್ಲರಿಗೂ ಸ್ನೇಹದ ಅನುಭವ ಆಯಿತಲ್ಲವೇ ಸ್ನೇಹದಲ್ಲಿ ಮುಳುಗಿ ಹೋಗಿದ್ದೀರಾ ಎಲ್ಲರೂ ಮುಳುಗಿದ್ದೀರಾ ಈ ದಿನ ಕಷ್ಟದ ಅನುಭವವಾಯಿತೆ ಯಾವುದೇ ಮಾತಿನ ಕಷ್ಟದ ಅನುಭವ ಆಯಿತೆ ಏನು ಏಕೆ ಹೇಗೆ ಈ ಸಂಕಲ್ಪಗಳು ಬಂದವೆ ಸ್ನೇಹ ಎಲ್ಲವನ್ನೂ ಮರೆಸ್ತದೆ ಎಲ್ಲರೂ ಬಾಪ್ತಾದಾರವರ ಸ್ನೇಹವನ್ನು ಮರೆಯಬೇಡಿ ಎಂದು ಬಾಪ್ತಾದಾರವರು ಹೇಳ್ತೇವೆ ಸ್ನೇಹದ ಸಾಗರ ಸಿಕ್ಕಿದ್ದಾರೆ ಚೆನ್ನಾಗಿ ಸಾಗರದಲ್ಲಿ ಆಟ ಆಡಿ ಯಾವಾಗಲಾದರೂ ಕಷ್ಟದ ಅನುಭವವಾಯಿತೆ ಏಕೆಂದರೆ ಮಾಯೆ ಮಧ್ಯ ಮಧ್ಯದಲ್ಲಿ ಪೇಪರನ್ನು ತರ್ತದೆ ಆದರೆ ಆ ಸಮಯದಲ್ಲಿ ಸ್ನೇಹದ ಅನುಭವವನ್ನು ನೆನಪು ಮಾಡಿಕೊಳ್ಳಿ ಆಗ ಕಷ್ಟ ಪ್ರೀತಿಯಲ್ಲಿ ಬದಲಾಗ್ತದೆ ಅನುಭವವನ್ನು ಮಾಡಿ ನೋಡಿ ತಪ್ಪೇನಾಗ್ತದೆ ಆ ಸಮಯದಲ್ಲಿ ಏನು ಏಕೆ ಇದರಲ್ಲಿ ಬಹಳಷ್ಟು ಹೊರಟು ಹೋಗ್ತೀರಿ ಏನೆಲ್ಲ ಬರ್ತದೆ ಅದು ಹೋಗ್ತದೆ ಆದರೆ ಹೇಗೆ ಹೋಗುತ್ತದೆ ಸ್ನೇಹವನ್ನು ನೆನಪು ಮಾಡೋದರಿಂದ ಪರಿಶ್ರಮ ಹೋಗಿಬಿಡುತ್ತದೆ ಏಕೆಂದರೆ ಎಲ್ಲರಿಗೆ ಭಿನ್ನ ಭಿನ್ನ ಸಮಯದಲ್ಲಿ ಭಕ್ತಾದರವರಿಬ್ಬರ ಸ್ನೇಹದ ಅನುಭವವಂತೂ ಇದೆಯಲ್ಲವೇ ಅನುಭವ ಇದೆಯಲ್ಲವೇ ಎಂದಾದರೂ ಮಾಡಿದ್ದೀರಲ್ಲವೇ ಸದಾ ಇಲ್ಲದಿದ್ದರೂ ಕೆಲವೊಮ್ಮೆಯಾದರೂ ಮಾಡಿದ್ದೀರಲ್ಲವೇ ಆ ಸಮಯವನ್ನು ನೆನಪು ಮಾಡಿಕೊಳ್ಳಿ ತಂದೆಯ ಸ್ನೇಹ ಏನಾಗಿದೆ ತಂದೆಯ ಸ್ನೇಹದಿಂದ ಏನೇನು ಅನುಭವ ಮಾಡಿದ್ದೀರಿ ಸ್ನೇಹದ ಸ್ಮೃತಿಯಿಂದ ಕಷ್ಟ ಬದಲಾವಣೆಯಾಗ್ತದೆ ಏಕೆಂದರೆ ಬಾಪ್ತಾದರವರಿಗೆ ಯಾವುದೇ ಮಗುವಿನ ಕಷ್ಟದ ಸ್ಥಿತಿ ಇಷ್ಟವಾಗೋದಿಲ್ಲ ನನ್ನ ಮಕ್ಕಳು ಪರಿಶ್ರಮ ಪಡುವುದೇ ಅಂದಾಗ ಪರಿಶ್ರಮದಿಂದ ಮುಕ್ತರು ಯಾವಾಗ ಆಗ್ತೀರಿ ಸಂಗಮ ಯುಗ ಇರುವುದೇ ಎಲ್ಲ ಪರಿಶ್ರಮಗಳಿಂದ ಮುಕ್ತ ಖುಷಿ ಖುಷಿಯಲ್ಲಿ ಇರುವುದೇ ಆಗಿದೆ ಖುಷಿ ಇಲ್ಲದಿದ್ದರೆ ಒಂದಲ್ಲ ಒಂದು ಹೊರೆ ಬುದ್ಧಿಯಲ್ಲಿ ಇದೆ ಆ ಹೊರೆಯನ್ನು ನಮಗೆ ಕೊಟ್ಟು ಬಿಡಿ ಎಂದು ತಂದೆ ಹೇಳ್ತೇವೆ ನನ್ನತನವನ್ನು ಬಿಟ್ಟು ಟ್ರಸ್ಟಿಯಾಗಿ ಬಿಡಿ ಜವಾಬ್ದಾರಿಯನ್ನು ನನಗೆ ಕೊಟ್ಟು ಬಿಡಿ ಮತ್ತು ಸ್ವಯಂ ಹೃದಯದ ಸತ್ಯವಾದ ಮಕ್ಕಳಾಗಿ ಮಕ್ಕಳಾಗಿ ತಿನ್ನಿರಿ ಆಟ ಆಡಿರಿ ಮತ್ತು ಖುಷಿಯನ್ನು ಆಚರಿಸಿ ಏಕೆಂದರೆ ಸಂಗಮ ಯುಗ ಎಲ್ಲ ಯುಗಗಳಿಗಿಂತಲೂ ಸಂತೋಷದಿಂದಿರುವ ಯುಗವಾಗಿದೆ ಈ ಮೋಜಿನ ಯುಗದಲ್ಲಿಯೂ ಸಹ ಖುಷಿಯನ್ನು ಆಚರಿಸುವುದಿಲ್ಲವೆಂದರೆ ಮತ್ತೆ ಯಾವಾಗ ಖುಷಿಯಲ್ಲಿರ್ತೀರಿ ಬಾಕ್ತಾದರವರು ಯಾವಾಗ ನೋಡುತ್ತೇವೋ ಮಕ್ಕಳು ಹೊರೆಯನ್ನು ಹೊತ್ತುಕೊಂಡು ಬಹಳಷ್ಟು ಶ್ರಮ ಪಡುತ್ತಿರುತ್ತಾರೆ ಹೊರೆಯನ್ನು ಕೊಡುವುದಿಲ್ಲ ತಾವೇ ಹೊತ್ತುಕೊಂಡಿರ್ತಾರೆ ಆಗ ತಂದೆಗೆ ಕನಿಕರ ಬರುತ್ತದೆಯಲ್ಲವೇ ದಯ ಬರುತ್ತದೆಯಲ್ಲವೇ ಖುಷಿಯಲ್ಲಿರುವ ಸಮಯದಲ್ಲಿ ಪರಿಶ್ರಮ ಪಡುವುದೇ ಸ್ನೇಹದಲ್ಲಿ ಮುಳುಗಿ ಹೋಗಿ ಸ್ನೇಹದ ಸಮಯವನ್ನು ನೆನಪು ಮಾಡಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಯದಲ್ಲಿ ವಿಶೇಷ ಸ್ನೇಹದ ಅನುಭವ ಆಗಿಯೇ ಆಗ್ತದೆ ಆಗಿಯೇ ಇದೆ ಮಕ್ಕಳಿಗೆ ಈ ರೀತಿಯ ಅನುಭವ ಆಗಿದೆ ಎಂದು ತಂದೆಗೆ ತಿಳಿದಿದೆ ಆದರೆ ಅದನ್ನು ನೆನಪು ಮಾಡೋದಿಲ್ಲ ಕಷ್ಟವನ್ನೇ ನೋಡುತ್ತಿರುತ್ತಾರೆ ತಬ್ಬಿಬ್ಬಾಗು ಆಗುತ್ತಿರುತ್ತಾರೆ ಒಂದು ವೇಳೆ ಈ ದಿನವೂ ಸಹ ಅಮೃತ ವೇಳೆಯಿಂದ ಇದುವರೆಗೆ ಮನತುಂಬಿ ಬಾಪ್ತಾದ ಇಬ್ಬರ ಅಥಾರಿಟಿಯ ಸ್ನೇಹದ ಅನುಭವ ಮಾಡಿದ್ದೇ ಆದರೆ ಈ ದಿನವನ್ನು ಸಹ ನೆನಪು ಮಾಡೋದರಿಂದ ಸ್ನೇಹದ ಮುಂದೆ ಪರಿಶ್ರಮ ಸಮಾಪ್ತಿಯಾಗ್ತದೆ ಈಗ ಬಾಪ್ತಾದ ಈ ವರ್ಷದಲ್ಲಿ ಪ್ರತಿಯೊಂದು ಮಗುವಿಗೆ ಸ್ನೇಹಯುಕ್ತ ಪರಿಶ್ರಮದಿಂದ ಮುಕ್ತರಾಗಿರುವುದನ್ನು ಬಯಸ್ತೇವೆ ಪರಿಶ್ರಮದ ಹೆಸರು ಗುರುತು ನಿಮ್ಮ ಹೃದಯದಲ್ಲಿರಬಾರದು ಜೀವನದಲ್ಲಿರಬಾರದು ಸಾಧ್ಯವಿದೆಯೇ ಸಾಧ್ಯವಿದೆಯೇ ಯಾರು ಮಾಡಿಯೇ ಮಾಡ್ತೇವೆ ಎಂದು ತಿಳಿತರೆ ಸಾಹಸವಂತರಾಗಿದ್ದೀರಿ ಅವರು ಕೈಯೆತ್ತಿ ಈ ದಿನ ವಿಶೇಷವಾಗಿ ಇಂತಹ ಪ್ರತಿಯೊಬ್ಬ ಮಗುವಿಗೆ ಪರಿಶ್ರಮದಿಂದ ಮುಕ್ತರಾಗುವ ತಂದೆಯ ವಿಶೇಷ ವರದಾನವಿದೆ ಒಪ್ಪಿಗೆಯೇ ನಂತರ ಏನಾದರೂ ಆದರೆ ಏನು ಮಾಡ್ತೀರಿ ಏನು ಏಕೆ ಎಂದು ಹೇಳೋದಿಲ್ಲ ತಾನೇ ಪ್ರೀತಿಯ ಸಮಯವನ್ನು ನೆನಪು ಮಾಡಬೇಕು ಅನುಭವವನ್ನು ನೆನಪು ಮಾಡಬೇಕು ಮತ್ತು ಅನುಭವದಲ್ಲಿ ಮುಳುಗಿ ಹೋಗಬೇಕು ತಮ್ಮದು ಪ್ರತಿಜ್ಞೆ ಇದೆಯಲ್ಲವೇ ತಂದೆಯೂ ಸಹ ಮಕ್ಕಳೊಂದಿಗೆ ಪ್ರಶ್ನೆಯನ್ನು ಕೇಳ್ತೇವೆ ತಮ್ಮೆಲ್ಲರ ಪ್ರತಿಜ್ಞೆಯಾಗಿದೆ ನಾವು ತಂದೆಯ ಮೂಲಕ ಇಪ್ಪತ್ತೊಂದು ಜನ್ಮದವರೆಗೆ ಜೀವನ್ಮುಕ್ತಿ ಸ್ಥಿತಿಯ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ತೇವೆ ಮಾಡಿಯೇ ಬಿಡ್ತೇವೆ ಆಗ ಜೀವನ್ಮುಕ್ತಿಯಲ್ಲಿ ಪರಿಶ್ರಮ ಇರುತ್ತದೆ ಇಪ್ಪತ್ತೊಂದು ಜನ್ಮಗಳಲ್ಲಿ ಒಂದು ಜನ್ಮ ಸಂಗಮ ಯುಗದ್ದಾಗಿದೆ ತನ್ನ ವಾಯಿದೆ ಇಪ್ಪತ್ತೊಂದು ಜನ್ಮಗಳದ್ದು ಇಪ್ಪತ್ತು ಜನ್ಮಗಳದ್ದಲ್ಲ ಈಗಿನಿಂದ ಪರಿಶ್ರಮದಿಂದ ಮುಕ್ತ ಅರ್ಥಾತ್ ಜೀವನ್ಮುಕ್ತ ನಿಶ್ಚಿಂತ ಚಕ್ರವರ್ತಿಗಳು ಈಗಿನ ಸಂಸ್ಕಾರ ಆತ್ಮನಲ್ಲಿ ಇಪ್ಪತ್ತೊಂದು ಜನ್ಮದವರೆಗೂ ಪ್ರತ್ಯಕ್ಷವಾಗಿರುತ್ತದೆ ಅಂದಾಗ ಇಪ್ಪತ್ತೊಂದು ಜನ್ಮಗಳವರೆಗೆ ಆಸ್ತಿಯನ್ನು ತೆಗೆದುಕೊಂಡಿದ್ದೀರಲ್ಲವೇ ಅಥವಾ ಈಗ ತೆಗೆದುಕೊಳ್ಳಬೇಕು ಅಟೆನ್ಷನ್ ಪ್ಲೀಸ್ ಪರಿಶ್ರಮದಿಂದ ಮುಕ್ತ ಸಂತುಷ್ಟರಾಗಿ ಮತ್ತು ಸಂತುಷ್ಟರನ್ನಾಗಿ ಮಾಡಿ ಕೇವಲ ಇರುವುದಲ್ಲ ಮಾಡಲೂ ಬೇಕಾಗಿದೆ ಆಗ ಪರಿಶ್ರಮದಿಂದ ಮುಕ್ತರಾಗುತ್ತೀರಿ ಇಲ್ಲವೆಂದರೆ ನಿತ್ಯವೂ ಒಂದಲ್ಲ ಒಂದು ಹೊರೆಯ ಮಾತು ಪರಿಶ್ರಮದ ಮಾತು ಏನು ಏಕೆ ಎಂಬ ಭಾಷೆಯಲ್ಲಿ ಬರ್ತದೆ ಈಗ ಸಮಯದ ಸಮೀಪತೆಯನ್ನು ನೋಡುತ್ತಿದ್ದೀರಿ ಹೇಗೆ ಸಮಯ ಸಮೀಪ ಬರ್ತಿದೆ ಹಾಗೆಯೇ ತಮ್ಮೆಲ್ಲರಿಗೂ ಸಹ ತಂದೆಯ ಜೊತೆ ಸಮೀಪತೆಯ ಅನುಭವ ಹೆಚ್ಚಾಗುತ್ತಿರಬೇಕಲ್ಲವೇ ತಂದೆಯೊಂದಿಗೆ ತಾವು ಸಮೀಪರಾಗೋದರಿಂದ ಸಮಯದ ಸಮೀಪತೆಯನ್ನು ಸಮಾಪ್ತಿ ಮಾಡ್ತದೆ ತಾವೆಲ್ಲ ಮಕ್ಕಳಿಗೆ ಆತ್ಮಗಳ ದುಃಖ ಅಶಾಂತಿಯ ಕೂಗು ಕಿವಿಗಳಿಗೆ ಕೇಳಿ ಬರೋದಿಲ್ಲವೇ ತಾವೇ ಪೂರ್ವಜರಾಗಿದ್ದೀರಿ ಪೂಜ್ಯರೂ ಸಹ ಆಗಿದ್ದೀರಿ ಅಂದಾಗ ಹೇ ಪೂರ್ವಜಾತ್ಮರೇ ಹೇ ಪೂಜ್ಯಾತ್ಮರೇ ಯಾವಾಗ ವಿಶ್ವಕಲ್ಯಾಣದ ಕಾರ್ಯವನ್ನು ಸಂಪನ್ನ ಮಾಡ್ತೀರಿ ಪ್ರತಿಯೊಂದು ವರ್ಗದವರು ತಮ್ಮ ತಮ್ಮ ಮೀಟಿಂಗ್ ಮಾಡ್ತಾರೆ ಪ್ಲ್ಯಾನ್ ಮಾಡ್ತಾರೆ ವಿಶ್ವಕಲ್ಯಾಣದ ಕಾರ್ಯವನ್ನು ತೀವ್ರವಾಗಿ ಹೇಗೆ ಮಾಡುವುದು ಎಂಬುದನ್ನು ಬಾಪ್ತಾದರವರು ನೋಡಿದ್ದೇವೆ ಬಹಳ ಒಳ್ಳೊಳ್ಳೆಯ ಪ್ಲಾನನ್ನು ಮಾಡ್ತೀರಿ ಆದರೆ ಬಾಪ್ತಾದ ಇದು ಎಲ್ಲಿಯವರೆಗೆ ಮಾಡ್ತೀರಿ ಎಂದು ಕೇಳ್ತೇವೆ ಇದರ ಉತ್ತರವನ್ನು ದಾದಿಯವರು ಕೊಡ್ತೇ ಕೊಡುತ್ತಾರಾ ಇದೆಲ್ಲವೂ ಎಲ್ಲಿಯ ತನಕ ಪಾಂಡವರು ಉತ್ತರ ಕೊಡ್ತೀರಾ ಇದೆಲ್ಲವೂ ಎಲ್ಲಿಯ ತನಕ ತಂದೆಯ ಪ್ರತ್ಯಕ್ಷತೆ ಆಗಲಿ ಎಂಬುವ ಉದ್ದೇಶವನ್ನು ಕುರಿತು ಎಲ್ಲ ವರ್ಗದವರು ಪ್ಲ್ಯಾನ್ ಮಾಡ್ತೀರಿ ಆದರೆ ದೃಢ ಪ್ರತಿಜ್ಞೆಯಿಂದ ಪ್ರತ್ಯಕ್ಷತೆ ಆಗ್ತದೆ ಪ್ರತಿಜ್ಞೆಯಲ್ಲಿ ದೃಢತೆ ಯಾವುದೇ ಕಾರಣದಿಂದ ಅಥವಾ ಮಾತಿನಿಂದ ದೃಢತೆ ಆಗ್ತದೆ ಬಹಳ ಒಳ್ಳೆಯ ಪ್ರತಿಜ್ಞೆ ಮಾಡ್ತೀರಿ ಅಮೃತ ವೇಳೆ ಒಂದು ವೇಳೆ ತಾವೂ ಸಹ ಕೇಳಬಹುದು ತಂದೆಯಂತೂ ಕೇಳ್ತೇವೆ ಈಗ ಹೃದಯದ ಮಾತನ್ನು ಕೇಳುವಂತಹ ಸಾಧನವನ್ನು ವಿಜ್ಞಾನದವರು ಕೊಟ್ಟಿಲ್ಲ ಬಾಪ್ತಾದಾರವರು ಕೇಳ್ತೇವೆ ಪ್ರತಿಜ್ಞೆಯ ಮಾಲೆ ಸಂಕಲ್ಪ ಮಾಡುವ ಮಾತುಗಳು ಎಷ್ಟು ಒಳ್ಳೊಳ್ಳೆಯ ಮಾತುಗಳು ಹೃದಯಕ್ಕೆ ಸಂತೋಷವನ್ನು ಉಂಟು ಮಾಡುವ ಮಾತುಗಳಾಗಿರ್ತವೆ ಇದನ್ನು ಕೇಳಿ ಬಾಪ್ತಾದ ವಾಹ ಮಕ್ಕಳೇ ವಾಹ್ ಎನ್ನುತ್ತಾರೆ ಏನೇನು ಮಾಡ್ತೀರಿ ಎಂದು ಹೇಳಲೇನು ಯಾವಾಗ ಕರ್ಮದಲ್ಲಿ ಬರ್ತೀರಿ ಮುರಳಿ ಕೇಳುವವ ಕೇಳುವವರೆಗೂ ಎಪ್ಪತ್ತೈದು ಪರ್ಸೆಂಟ್ ಸರಿಯಾಗಿರ್ತದೆ ಆದರೆ ಯಾವಾಗ ಕರ್ಮಯೋಗದಲ್ಲಿ ಬರ್ತಿರೋ ಅದರಲ್ಲಿ ವ್ಯತ್ಯಾಸ ಆಗ್ತದೆ ಕೆಲವು ಸಂಸ್ಕಾರ ಕೆಲವು ಸ್ವಭಾವ ಮತ್ತು ಸಂಸ್ಕಾರ ಎದುರಾಗ್ತವೆ ಅದರಲ್ಲಿ ಪ್ರತಿಜ್ಞೆಯ ದೃಢತೆಗೆ ಬದಲಾಗಿ ಸಾಧಾರಣವಾಗ್ತದೆ ದೃಢತೆಯ ಪರ್ಸೆಂಟೇಜ್ ಕಡಿಮೆ ಆಗ್ತದೆ ಅವರು ಮಕ್ಕಳ ಒಂದು ಆಟವನ್ನು ನೋಡಿ ಮುಗುಳ್ನಗ್ತೇವೆ ಯಾವ ಆಟ ಆಡ್ತೀರಿ ಹೇಳಲೇನು ಹೇಳುವುದಾ ಯಾವಾಗ ಈ ಆಟ ಸಮಾಪ್ತಿ ಮಾಡ್ತೀರೋ ಆಗ ಹೇಳ್ತೇವೆ ಮಾಡ್ತೀರಾ ಮಾಡುತ್ತೀರಾ ಈ ದಿನ ಸ್ನೇಹದ ಶಕ್ತಿ ಇದೆಯಲ್ಲವೇ ಮಾಡ್ತೀರಾ ಕೈ ಎತ್ತಿ ಕೇವಲ ಕೈಯಲ್ಲ ಹೃದಯದ ಕೈ ಎತ್ತಿ ಮಾಡಲೇಬೇಕಾಗ್ತದೆ ಸ್ವಲ್ಪ ಸ್ವಲ್ಪ ಏನಾದರೂ ಮಾಡ್ತೇವೆ ಎನ್ನುತ್ತೀರಾ ಹೇಳಿ ಪಾಂಡವರು ಹೇಳಿ ಮೊದಲನೇ ಲೈನಿನವರು ಹೇಳುವುದೇ ಹೇಳುವುದೇ ನಂತರ ನೀವು ಮಾಡಬೇಕಾಗ್ತದೆ ಹೇಳುವುದೇ ಒಂದು ವೇಳೆ ಹೌದು ಎನ್ನುವುದಿದ್ದರೆ ಮೊದಲನೇ ಲೈನಿನವರು ಕೈ ಎತ್ತಿ ಎರಡನೇ ಲೈನಿನವರು ಕೈ ಎತ್ತಿ ಮಧುಬನದವರೂ ಸಹ ಕೈ ಎತ್ತಿ ಹೃದಯದ ಕೈ ಎತ್ತಿ ಬಾಪ್ತಾದರವರಿಗೆ ಆಟವನ್ನು ನೋಡಿದಾಗ ದಯೆ ಬರ್ತದೆ ಆಗೋದಿಲ್ಲ ಏಕೆಂದರೆ ಬಾಗ್ತಾದ ನೋಡ್ತೇವೆ ಮಕ್ಕಳು ತನ್ನ ಮಾತನ್ನು ಬೇರೆಯವರ ಮೇಲೆ ಹಾಕೋದರಲ್ಲಿ ಬಹಳ ಚತುರರಾಗಿದ್ದಾರೆ ಯಾವ ಆಟ ಆಡ್ತಾರೆ ಮಾತುಗಳನ್ನಾಡ್ತಾರೆ ಯಾರು ನೋಡುವವರಿದ್ದಾರೆ ನನಗೆ ಗೊತ್ತು ನನ್ನ ಹೃದಯಕ್ಕೆ ಗೊತ್ತು ಎಂದು ಯೋಚಿಸುತ್ತಾರೆ ತಂದೆ ಪರಮಧಾಮದಲ್ಲಿ ಸೂಕ್ಷ್ಮವತನದಲ್ಲಿ ಕುಳಿತಿದ್ದಾರೆ ಒಂದು ವೇಳೆ ಯಾರಿಗಾದರೂ ಇದನ್ನು ಮಾಡಬಾರದು ಎಂದು ಹೇಳಿದರೆ ಯಾವ ಆಟ ಆಡ್ತಾರೆ ಗೊತ್ತಿದೆಯೇ ಆಗಿದೆ ಆದರೆ ಆದರೆ ಎಂಬ ಮಾತನ್ನು ಅವಶ್ಯವಾಗಿ ಹೇಳ್ತಾರೆ ಆದರೆ ಏನು ಈ ರೀತಿ ಇತ್ತಲ್ಲವೇ ಈ ರೀತಿ ಮಾಡಿದರಲ್ಲವೇ ಈ ರೀತಿ ಆಗುತ್ತದೆಯಲ್ಲವೇ ಅದಕ್ಕೆ ಆಯಿತು ನಾನು ಮಾಡಲಿಲ್ಲ ಅದಕ್ಕೆ ಆಯಿತು ಈಗ ಇವರು ಮಾಡಿದ್ದಾರೆ ಅದಕ್ಕೆ ನಾನು ಮಾಡಿದೆ ಇಲ್ಲದಿದ್ದರೆ ನಾನು ಮಾಡ್ತಿರಲಿಲ್ಲ ಅಂದಾಗ ಇದು ಏನಾಯಿತು ತನಗೆ ಮನಗಾಣುವುದು ತನ್ನನ್ನು ಅರ್ಥ ಮಾಡಿಕೊಳ್ಳುವುದರ ಇದೆ ಒಳ್ಳೆಯದು ಅವರು ಹಾಗೆ ಮಾಡಿದರು ಎಂದು ತಿಳಿಯಿರಿ ಅದಕ್ಕಾಗಿಯೇ ನೀವು ಮಾಡಿದಿರಿ ಬಹಳ ಒಳ್ಳೆಯದು ಮೊದಲ ನಂಬರ್ ಅವರ ಅವರದ್ದಾ ಆಯಿತು ಎರಡನೇ ನಂಬರ್ ನೀವಾದಿರಿ ಸರಿಯೇ ಬಾಕ್ತಾದರವರು ಸಹ ಇದನ್ನು ಒಪ್ಪುತ್ತಾರೆ ನೀವು ಮೊದಲನೇ ನಂಬರಿನವರು ಅಲ್ಲ ಎರಡನೇ ನಂಬರಿನವರಾಗಿದ್ದೀರಿ ಆದರೆ ಒಂದು ವೇಳೆ ನೀವು ಮೊದಲನೇ ನಂಬರಿನವರು ಪರಿವರ್ತನೆ ಮಾಡಿಕೊಂಡರೆ ನಾನು ಸರಿ ಹೋಗ್ತೇನೆ ಎಂದು ಯೋಚಿಸಿದರೆ ಅದು ಸರಿಯೇ ಆ ಸಮಯದಲ್ಲಿ ಹೀಗೆಯೇ ಯೋಚಿಸುತ್ತೀರಲ್ಲವೇ ಮೊದಲನೆಯ ನಂಬರಿನವರು ಪರಿವರ್ತನೆ ಆಗುತ್ತಾರೆಂದು ತಿಳಿಯಿರಿ ಬಾಕ್ತಾದರವರು ಎಲ್ಲ ಮೊದಲನೇ ನಂಬರಿನವರಿಗೆ ಹೇಳ್ತಾರೆ ತಪ್ಪದೇ ತಪ್ಪು ನೀವು ಪರಿವರ್ತನೆ ಮಾಡಿಕೊಳ್ಳಬೇಕೆಂದು ಹೇಳ್ತಾರೆ ಸರಿಯೇ ಒಂದು ವೇಳೆ ಮೊದಲನೆಯ ನಂಬರಿನವರು ಪರಿವರ್ತನೆ ಮಾಡಿಕೊಂಡರೆ ಮೊದಲನೆಯ ನಂಬರ್ ಯಾರಿಗೆ ಸಿಗ್ತದೆ ತಮಗಂತೂ ಮೊದಲನೆಯ ನಂಬರ್ ಸಿಗೋದಿಲ್ಲ ಪರಿವರ್ತನೆ ಶಕ್ತಿಯಲ್ಲಿ ತಮ್ಮದು ಮೊದಲನೆಯ ನಂಬರ್ ಇರೋದಿಲ್ಲ ನೀವೇ ಅವರಿಗೆ ಮೊದಲ ನಂಬರನ್ನು ನೀಡಿದಿರಿ ಅಂದ ಮೇಲೆ ನಿಮ್ಮ ನಂಬರ್ ಯಾವುದು ಎರಡನೆಯದಾಯಿತಲ್ಲವೇ ಒಂದು ವೇಳೆ ತಮಗೆ ಎರಡನೆಯ ನಂಬರ್ ಎಂದು ಹೇಳಿದರೆ ನಿಮಗೆ ಒಪ್ಪಿಗೆಯೇ ಒಪ್ಪಿಗೆಯೇ ಆಗ ಇಲ್ಲ ಹಾಗಿತ್ತು ಹೀಗಿತ್ತು ಈ ಭಾಷೆ ಬಹಳ ಬರ್ತದೆ ಹಾಗೆ ಹೀಗೆ ಹೇಗೆ ಈ ಆಟವನ್ನು ಬಂದ್ ಮಾಡಿ ನಾನು ಪರಿವರ್ತನೆಯಾಗಬೇಕು ನಾನು ಪರಿವರ್ತನೆಯಾಗಿ ಅನ್ಯರನ್ನು ಪರಿವರ್ತನೆ ಮಾಡಬೇಕು ಒಂದು ವೇಳೆ ಅನ್ಯರನ್ನು ಪರಿವರ್ತನೆ ಮಾಡಲಾಗದಿದ್ದರೆ ಶುಭ ಭಾವನೆ ಶುಭ ಕಾಮನೆಯನ್ನಂತೂ ಇಡಬಹುದಲ್ಲ ಇದಂತೂ ನಿಮ್ಮದೇ ವಸ್ತುವಾಗಿದೆಯಲ್ಲವೇ ಅಂದ ಮೇಲೆ ಹೇ ಅರ್ಜುನ ನಾನೇ ಆಗಬೇಕು ಮೊದಲ ವಿಶ್ವ ಮಹಾರಾಜನ್ ಲಕ್ಷ್ಮೀನಾರಾಯಣರ ಸಮೀಪ ನೀವೇ ಬರಬೇಕೋ ಎರಡನೆಯ ನಂಬರಿನವರು ಈ ವರ್ಷಕ್ಕಾಗಿ ಎಲ್ಲ ಬ್ರಾಹ್ಮಣಾತ್ಮಗಳು ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರ ಪ್ರತಿ ಬಾಪ್ತಾದಾರವರ ಆಸೆ ಏನಾಗಿದೆ ಎಂದರೆ ಹೇಗೆ ಇಲ್ಲಿ ಬ್ಯಾಡ್ಜನ್ನು ಹಾಕಿಕೊಳ್ಳುತ್ತೀರಲ್ಲವೇ ಎಲ್ಲರೂ ಹಾಕಿಕೊಳ್ತೀರಲ್ಲವೇ ಇಲ್ಲಿ ಬಂದಾಗಲೂ ಸಹ ಕಾಗದದ ಬ್ಯಾಡ್ಜ್ ಇರಬಹುದು ಭಲೆ ಚಿನ್ನದ ಅಥವಾ ಬೆಳ್ಳಿಯ ಬ್ಯಾಡ್ಜ್ ಇರಬಹುದು ಹೇಗೆ ಇಲ್ಲಿ ಬ್ಯಾಡ್ಜನ್ನು ಹಾಕಿಕೊಳ್ಳುತ್ತೀರೋ ಅದೇ ರೀತಿ ಹೃದಯದಲ್ಲಿ ಮನಸ್ಸಿನಲ್ಲಿ ನಾನು ಪರಿವರ್ತನೆಯಾಗಬೇಕೆಂಬ ಬ್ಯಾಡ್ಜನ್ನು ಹಾಕಿಕೊಳ್ಳಬೇಕು ನಾನು ಆಗಬೇಕು ಪರಿವರ್ತನೆಯ ಕಾರ್ಯದಲ್ಲಿ ಬ್ರಹ್ಮಾ ತಂದೆಯ ಸಮಾನ ಮೊದಲು ನಾನು ವ್ಯರ್ಥ ಮಾತುಗಳಲ್ಲಿ ಅನ್ಯ ಮಾತುಗಳಲ್ಲಿ ಭಲೆ ಹಿಂದಿರಿ ಆದರೆ ಪರಿವರ್ತನೆಯಲ್ಲಿ ಮೊದಲು ನಾನು ಸರಿತಾನೆ ಮೇಲೆ ನಾನೇ ಅಮೃತ ವೇಳೆ ಬಾಪ್ತಾದ ನಾಳೆ ಅಮೃತ ವೇಳೆಯಲ್ಲಿ ಬಾಪ್ತಾದ ನೋಡ್ತಾರೆ ಬಾಪ್ತಾದರವರಿಗೆ ಸ್ವಿಚ್ ಆನ್ ಮಾಡಿದರೆ ಸಾಕು ಇಡೀ ವಿಶ್ವ ಕಾಣಿಸ್ತದೆ ನೋಡಲು ನಿಧಾನವೇನೂ ಆಗೋದಿಲ್ಲ ನಾಳೆ ಅಮೃತ ವೇಳೆ ಎಲ್ಲರೂ ತಂದೆಯನ್ನು ಮಿಲನ ಮಾಡುತ್ತೀರಲ್ಲವೇ ಮಿಲನ ಮಾಡ್ತಾ ಈ ಬ್ಯಾಡ್ಜನ್ನು ಹಾಕಿಕೊಳ್ಳಿ ಪ್ರಾಕ್ಟಿಕಲ್ ಆಗಿ ಯಾರು ಈ ಬ್ಯಾಡ್ಜನ್ನು ತೊಡುತ್ತಾರೆಂದು ನೋಡ್ತೇನೆ ಶೋಕಿಗಾಗಿ ಹಾಕಿಕೊಳ್ಳೋದಲ್ಲ ಪರಿವರ್ತನೆ ಆಗಲೇ ಬೇಕು ದೃಢತೆ ಇದೆಯಲ್ಲವೇ ದೃಢವಾಗಿದ್ದೀರಲ್ಲವೇ ಎಲ್ಲರೂ ಕೈ ಎತ್ತುತ್ತೀರಲ್ಲವೇ ಆಗ ಬಾಪ್ತಾದರವರಿಗೆ ಮಾಡುತ್ತಾರೋ ಮಾಡುವುದಿಲ್ಲವೋ ಎಂದು ಸ್ವಲ್ಪ ಅನಿಸ್ತದೆ ಇದು ಸಹ ಒಳ್ಳೆಯದೆ ಕೈ ಎತ್ತುತ್ತೀರೆಂದರೆ ಒಂದು ಸೆಕೆಂಡಂತೂ ಒಳ್ಳೆಯ ಸಂಕಲ್ಪವನ್ನು ಮಾಡಿದಿರಿ ಆದರೆ ಮಾಡಿಯೇ ಬಿಡಬೇಕು ನಾನು ಬದಲಾಗಬೇಕು ಬದಲಾಗಿ ಬದಲಾವಣೆ ಮಾಡಬೇಕು ಇವರು ಬದಲಾಗಲಿ ಈ ವಿಷಯ ಬದಲಾಗಲಿ ಈ ವ್ಯಕ್ತಿ ಬದಲಾಗಲಿ ಈ ಪರಿಸ್ಥಿತಿ ಬದಲಾಗಲಿ ಎಂದಲ್ಲ ನಾನು ಬದಲಾಗಬೇಕು ಪರಿಸ್ಥಿತಿಗಳಂತೂ ಬರ್ತವೆ ತಾವು ಶ್ರೇಷ್ಠರಾಗ ಆಗುತ್ತಿದ್ದೀರಿ ಶ್ರೇಷ್ಠ ಸ್ಥಿತಿಯಲ್ಲಿ ಸಮಸ್ಯೆಗಳು ಸಹ ದೊಡ್ಡದಾಗಿ ಬರುತ್ತದೆಯಲ್ಲವೇ ಆದರೆ ಹೇಗೆ ಇಂದು ನಂಬರ್ ವಾರ್ ಯಥಾಶಕ್ತಿ ಸ್ನೇಹದ ಸ್ಥಿತಿಯ ವಾಯುಮಂಡಲವಿತ್ತೋ ಹಾಗೆಯೇ ತಮ್ಮ ಮನಸ್ಸನ್ನೂ ಸಹ ಸ್ನೇಹದಲ್ಲಿ ಸದಾ ಲವಲೀನವಾಗಿರುವ ವಾಯುಮಂಡಲ ಸದಾ ಇಮರ್ಜ್ ಆಗಿ ಇಟ್ಟುಕೊಳ್ಳಿ ಬಾಗ್ತಾದರವರ ಬಳಿ ಬಹಳ ಒಳ್ಳೊಳ್ಳೆಯ ಸಮಾಚಾರ ಬರುತ್ತದೆ ಸಂಕಲ್ಪದವರೆಗೂ ಬಹಳ ಚೆನ್ನಾಗಿದೆ ಸ್ವರೂಪದಲ್ಲಿ ಬರುವಾಗ ಯಥಾಶಕ್ತಿಯಾಗ್ತಾರೆ ಈಗ ಎರಡು ನಿಮಿಷ ನಿಮಿಷಕ್ಕೋಸ್ಕರ ಎಲ್ಲರೂ ಪರಮಾತ್ಮ ಸ್ನೇಹ ಸಂಗಮ ಯುಗದ ಆತ್ಮಿಕ ಮೌಜಿನ ಸ್ಥಿತಿಯಲ್ಲಿ ಸ್ಥಿತರಾಗಿ ಒಳ್ಳೆಯದು ಇದೇ ಅನುಭವವನ್ನು ಮತ್ತೆ ಮತ್ತೆ ಪ್ರತಿ ದಿನವೂ ಸಮಯ ಪ್ರತಿ ಸಮಯ ಅನುಭವ ಮಾಡ್ತಾ ಇರಿ ಸ್ನೇಹವನ್ನು ಬಿಡಬೇಡಿ ಸ್ನೇಹದಲ್ಲಿ ಮುಳುಗಿ ಹೋಗುವುದನ್ನು ಕಲಿಯಿರಿ ಒಳ್ಳೆಯದು ಎಲ್ಲ ಕಡೆಯ ಯೋಗಯುಕ್ತ ಯುಕ್ತಿಯುಕ್ತ ರಹಸ್ಯಯುಕ್ತ ಸ್ವಯಂ ರಹಸ್ಯವನ್ನು ತಿಳಿದುಕೊಂಡು ಸದಾ ಸಂತುಷ್ಟರನ್ನಾಗಿ ಮಾಡುವಂತಹ ಮತ್ತು ಸಂತುಷ್ಟರಾಗಿರುವಂತಹ ಕೇವಲ ಸಂತುಷ್ಟರಾಗಿರುವಂಥವರಲ್ಲ ಸಂತುಷ್ಟರನ್ನಾಗಿ ಮಾಡುವಂಥವರೂ ಸಹ ಇಂತಹ ಸ್ನೇಹದ ಸಾಗರದಲ್ಲಿ ಲವ್ಲೀನರಾಗಿರುವಂತಹ ಮಕ್ಕಳಿಗೆ ಸದಾ ತಂದೆಯ ಸಮಾನಾಗುವ ತೀವ್ರ ಪುರುಷಾರ್ಥಿ ಮಕ್ಕಳಿಗೆ ಸದಾ ಅಸಂಭವವನ್ನು ಸಹ ಸಂಭವ ಮಾಡುವ ಸಂಭವ ಮಾಡುವಂತಹ ಶ್ರೇಷ್ಠಾತ್ಮರಿಗೆ ಸದಾ ತಂದೆಯ ಜೊತೆಯಲ್ಲಿರುವ ಮತ್ತು ತಂದೆಯ ಸ್ನೇಹದಲ್ಲಿ ಜೊತೆಗಾರರಾಗಿರುವಂತಹ ಬಹಳ ಬಹಳ ಲವ್ಲೀನ ಮತ್ತು ಲವ್ಲಿ ಮಕ್ಕಳಿಗೆ ಇಂದು ಅವ್ಯಕ್ತ ದಿವನದ ಅವ್ಯಕ್ತ ಫರಿಷ್ಠೆ ಸ್ವರೂಪದ ನೆನಪು ಪ್ರೀತಿ ಮತ್ತು ಹೃದಯದ ಆಶೀರ್ವಾದಗಳು ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ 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 ವರದಾನ ನೆನಪಿನ ಜಾದು ಮಂತ್ರದ ಮುಖಾಂತರ ಸರ್ವಸಿದ್ಧಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಿದ್ಧಿ ಸ್ವರೂಪ ಭವ ತಂದೆಯ ನೆನಪೇ ಜಾದುವಿನ ಮಂತ್ರವಾಗಿದೆ ಈ ಜಾದುವಿನ ಮಂತ್ರದ ಮುಖಾಂತರ ಯಾವ ಸಿದ್ಧಿ ಬೇಕು ಆ ಪ್ರಾಪ್ತಿಯನ್ನು ಪಡೆಯಬಲ್ಲಿರಿ ಹೇಗೆ ಸ್ಥೂಲದಲ್ಲಿಯೂ ಸಹ ಯಾವುದೇ ಕಾರ್ಯದ ಸಿದ್ಧಿಗಾಗಿ ಮಂತ್ರವನ್ನು ಜಪಿಸುತ್ತಾರೆ ಅದೇ ರೀತಿ ಇಲ್ಲಿಯೂ ಸಹ ಒಂದು ವೇಳೆ ಯಾವುದೇ ಕಾರ್ಯದಲ್ಲಿ ಸಿದ್ಧಿ ಪಡೆಯಬೇಕಾದರೆ ಈ ನೆನಪಿನ ಮಹಾಮಂತ್ರವೇ ಸ್ವರೂಪವಾಗಿದೆ ಈ ಮಂತ್ರ ಸೆಕೆಂಡಿನಲ್ಲಿ ಪರಿವರ್ತನೆ ಮಾಡುವುದು ಇದನ್ನು ಸದಾ ಸ್ಮೃತಿಯಲ್ಲಿಟ್ಟುಕೊಳ್ಳಿ ಆಗ ಸದಾ ಸ್ವರೂಪರಾಗುವಿರಿ ಏಕೆಂದರೆ ನೆನಪಿನಲ್ಲಿರುವುದು ದೊಡ್ಡ ಮಾತಲ್ಲ ಸದಾ ನೆನಪಿನಲ್ಲಿರಬೇಕು ಇದೇ ದೊಡ್ಡ ಮಾತಾಗಿದೆ ಇದರಿಂದಲೇ ಸರ್ವಸಿದ್ಧಿಗಳು ಪ್ರಾಪ್ತಿಯಾಗುವುದು ಸುವಾಕ್ಯ ಸೆಕೆಂಡಿನಲ್ಲಿ ವಿಸ್ತಾರವನ್ನು ಸಾರರೂಪದಲ್ಲಿ ಸಮಾವೇಶ ಮಾಡಿಕೊಳ್ಳುವುದು ಅರ್ಥಾತ್ ಅಂತಿಮ ಸರ್ಟಿಫಿಕೇಟ್ ತೆಗೆದುಕೊಳ್ಳುವುದು ಅವ್ಯಕ್ತ ಸೂಚನೆ ಅಶರೀರಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸ ಹೆಚ್ಚಿಸಿ ಹೇಗೆ ಶರೀರದ ವಸ್ತ್ರವನ್ನು ಸಹಜವಾಗಿ ತೆಗೆಯಬಹುದು ಅದೇ ರೀತಿ ಈ ಶರೀರ ರೂಪಿ ವಸ್ತ್ರ ಸಹ ಸಹಜವಾಗಿ ತೆಗೆಯುವಂತಿರಬೇಕು ಇದರ ಅಭ್ಯಾಸ ಬೇಕು ಒಂದು ವೇಳೆ ವಸ್ತ್ರ ಟೈಟ್ ಆಗಿದ್ದರೆ ಅಥವಾ ತೊಂದರೆ ಕೊಡುತ್ತಿದ್ದರೆ ಸಹಜವಾಗಿ ತೆಗೆಯಲು ಸಾಧ್ಯವಾಗುವುದಿಲ್ಲ ಇದೇ ರೀತಿ ಈ ದೇಹ ರೂಪ ವಸ್ತ್ರವು ಸಹ ಯಾವುದೇ ಸಂಸ್ಕಾರದಲ್ಲಿ ಅಂಟಿಕೊಂಡಿದ್ದರೆ ತೊಂದರೆ ಕೊಡುತ್ತಾ ಅಥವಾ ಟೈಟ್ ಆಗಿರಬಾರದು ಇದಕ್ಕಾಗಿ ಎಲ್ಲ ಮಾತುಗಳಲ್ಲಿಯೂ ಸಹಜವಾಗಿರಿ ಸಹಜವಾಗಿರುತ್ತೀರಿ ಎಂದರೆ ಎಲ್ಲ ಕಾರ್ಯಗಳು ಸಹಜವಾಗುವುದು ಎಷ್ಟು ಹಳೆಯ ಸಂಸ್ಕಾರದಿಂದ ಭಿನ್ನರಾಗಿರುವಿರಿ ಅಷ್ಟು ಸ್ಥಿತಿ ಸಹ ಭಿನ್ನ ಅರ್ಥಾತ್ ವಿದೇಹಿ ಸಹಜವಾಗಿ ಆಗುವಿರಿ ಒಳ್ಳೆಯದು ಓಂ ಶಾಂತಿ